ಈ ಜಗತ್ತಿನಲ್ಲಿ ಪ್ರತಿಯೊಬ್ಬನಿಗೂ ತನ್ನದೇ ಆದ ವಿಶೇಷತೆ ಇರುತ್ತದೆ. ನಾವು ಅನೇಕ ಮಂದಿ ಹೀರೋಗಳನ್ನು ನೋಡುತ್ತೇವೆ, ಆದರೆ ಕೆಲವರು ಮಾತ್ರ ನಾವು ದಶಕಗಳ ಹಿಂದಿನಂತೆ ನೆನಪಿರುತ್ತೆ. ಯಾಕೆ? ಯಾಕಂದರೆ ಅವರು ಕೇವಲ ಕಲಾವಿದರು ಅಷ್ಟೇ ಅಲ್ಲ, ಅವರು ಒಂದು ಅರ್ಥಪೂರ್ಣವಾದ ಚಾರ್ಮನ್ನು ಬಿಟ್ಟು ಹೋಗಿರ್ತಾರೆ. ಉಪೇಂದ್ರ Kannada ಚಿತ್ರರಂಗದಲ್ಲಿ ಕೇವಲ ಒಬ್ಬ ನಟ ಅಥವಾ ನಿರ್ದೇಶಕ ಆಗಿರಲಿಲ್ಲ, ಅವರು ಬದಲಾವಣೆಯ ಒಂದು ಅಲೆ. ಅವರ ಸಿನಿಮಾ ಕೇವಲ ಮನೋರಂಜನೆ ಕೊಟ್ಟಿಲ್ಲ, ಮನುಷ್ಯನ ಜೀವನವನ್ನು ಅರ್ಥ ಮಾಡಿಸಿಕೊಳ್ಳುವ ಹೊಸ ದಾರಿ ತೋರಿಸಿತು. ಈ ವಿಡಿಯೋದಲ್ಲಿ ಉಪೇಂದ್ರ ಯಾಕೆ ರಿಯಲ್ ಸ್ಟಾರ್ ಎಂದು ಕರೆಯಲ್ಪಡ್ತಾರೆ ಹಾಗೂ ಅವರು ಯಾಕೆ ಗ್ರೇಟ್ ಅಂತ ನೋಡೋಣ. Part one, Upendra the visionary director. Upendra ಅವರು ಚಿತ್ರರಂಗದಲ್ಲಿ ತಮ್ಮದೇ ಆದ ಸ್ಥಾನವನ್ನು ನಿರ್ಮಿಸಿದವರು. ಅವರು ಕೇವಲ ನಿರ್ದೇಶಕರಾಗಿ ಮಾತ್ರವಲ್ಲ, ತಮ್ಮ ಕಲ್ಪನೆಗಳೊಂದಿಗೆ ಒಂದು ನೂತನ ದಾರಿಗೆ ನಡೆಯುವ ಸಂಕೇತವಾಗಿದ್ದರು. Kannada ಚಿತ್ರರಂಗದಲ್ಲಿ ನಿರ್ದೇಶನದ ಮಾತುಕತೆ ಹೀಗೆ ಇರಲಿಲ್ಲ. ಆದರೆ ಉಪೇಂದ್ರ ಅವರ ಹೆಸರನ್ನು ಕೇಳಿದಾಗ ನೀವು ಅವರದೇ ಆದ ಸೃಜನಶೀಲತೆಯ ಹೊಸ ಅಧ್ಯಾಯವನ್ನು ನೋಡುತ್ತಿದ್ದೀರಿ. ಅವರು ಬರುವ ಮೊದಲು ಚಿತ್ರರಂಗದಲ್ಲಿ ಹೆಚ್ಚಾಗಿ ದೃಶ್ಯ ಮತ್ತು ಕತೆ ನಡುವೆ ನೇರ ಸಂಪರ್ಕವೇ ಕಡಿಮೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಿಲೀಸಾದ ಓಂ ಚಲನಚಿತ್ರ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸಾದ A ಚಲನಚಿತ್ರ ಅವರ ನಿರ್ದೇಶನದಲ್ಲಿ ಕತೆಗಳು ಅದ್ಭುತ ರೀತಿಯಲ್ಲಿ ಬೆಳವಣಿಗೆಯಾದವು. ಓಂ ಸಿನಿಮಾ Kannada ಕೇವಲ ಒಂದು ಗ್ಯಾಂಗ್ಸ್ಟರ್ ಕಥೆಯಲ್ಲ, ಅದು ಸಮಾಜದ ವಿವಿಧ ಜಟಿಲ ವಿಚಾರಗಳನ್ನು, ದೇವರ ಪಥವನ್ನು ಅನಾವರಣಗೊಳಿಸಿತು. ಓಂ ಸಿನಿಮಾದಲ್ಲಿ ಯಾಕೆ ಅವರು ಹೀರೋ ಆಗಿದ್ದಾನೆ ಎನ್ನುವುದನ್ನು ಸರಳವಾಗಿ ಮತ್ತು ಆಳವಾಗಿ ಪ್ರಸ್ತುತಪಡಿಸಿದರು. ಇದು ಚಿತ್ರರಂಗವನ್ನು ಹಾರಾಟ ಮಾಡಲು ಪ್ರೇರಣೆ ನೀಡಿತು. ಹೆಚ್ಚು ಪ್ರೇಕ್ಷಕರು A ಚಲನಚಿತ್ರವನ್ನು ಅವರ ದೃಷ್ಟಿಕೋನದಿಂದ ಅರ್ಥ ಮಾಡಿಕೊಂಡಿದ್ದಾರೆ. ಈ ಸಿನಿಮಾದಲ್ಲಿ ಅವರು ಮಾನವ ಮಾದರಿಯನ್ನು, ಪ್ರೀತಿಯನ್ನು, ಆಂತರಿಕ ಹೋರಾಟವನ್ನು ಒಂದು ಸಾಂಸ್ಕೃತಿಕ ವಿಷಯವಾಗಿ ತೋರಿಸಿದ್ದಾರೆ. ಉಪೇಂದ್ರ ಅವರ ಪ್ರೇಕ್ಷಕರಿಗೆ ಇಂತಹ ದೃಶ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವಿದೆ. ಆದರೆ ಅವರ ದೃಷ್ಟಿಕೋನವು ಆಕ್ಷೇಪವಾದದ್ದು ಕೂಡ ಇದೆ. ಯಾಕಂದರೆ ಅವರು ಚಿತ್ರಗಳನ್ನು ಅತ್ಯಂತ ನವೀನ ಮತ್ತು ಹೆಚ್ಚು ಅರ್ಥಪೂರ್ಣ ಎಂದು ರೂಪಿಸುವುದರಲ್ಲಿ ಹೆದರುವುದಿಲ್ಲ. ಅವರ ದೃಷ್ಟಿಯಲ್ಲಿ ಕತೆಗಳು ಸಾಮಾಜಿಕ ಪರಿಪೂರ್ಣತೆಯ ಬಗ್ಗೆ ಕೇವಲ ತಿಳಿಸಲು ಇರುವುದಿಲ್ಲ, ಬದಲಾಗಿ ಅವು ಪ್ರೇಕ್ಷಕರನ್ನು ಗಾಢವಾದ ವಿಚಾರಗಳನ್ನು ಆಲೋಚಿಸಲು ಪ್ರೇರೇಪಿಸುತ್ತದೆ.
Part two, movies that redefined Kannada cinema. Upendra ಅವರು ನಿರ್ದೇಶಿಸಿದ ಸೂಪರ್ ಸಿನಿಮಾ ಇರಲಿ, ಇದು ಎರಡು ಸಾವಿರದ ಮೂವತ್ತರಲ್ಲಿ ಭಾರತ ಹೇಗಿರಬಹುದು ಎಂಬ ಸಾಮಾಜಿಕ ಕನಸು ತೋರಿಸಿತು. ಬಡತನ, ರಾಜಕೀಯ, ಭ್ರಷ್ಟಾಚಾರ ಮತ್ತು ಅಭಿವೃದ್ಧಿಯಂತಹ ಅಂಶಗಳನ್ನು ವಿಭಿನ್ನ ದೃಷ್ಟಿಕೋನದಿಂದ ತೋರಿಸಿದ ಚಿತ್ರ ಇದು. ಅವರು ಮಾಡಿದ ಎಲ್ಲ ಸಿನಿಮಾಗಳು ಕನ್ನಡದ ಮಟ್ಟಿಗಲ್ಲ, ಭಾರತೀಯ ಚಿತ್ರರಂಗದ ಹೊಸ ವೀಕ್ಷಣೆಯನ್ನು ಕೊಟ್ಟಿವೆ. ಇದು ಕನ್ನಡದ ಗೀಳನ್ನು ವಿಶ್ವಕ್ಕೆ ತಲುಪಿಸುವ ಕೆಲಸ ಮಾಡಿತು. Part three, acting a class apart. ನಟನಾಗಿ ಉಪೇಂದ್ರ ಅವರನ್ನು ಯಾರಿಗೂ ಹೋಲಿಸಲು ಸಾಧ್ಯವಿಲ್ಲ. ಅವರ ಸ್ಪರ್ಶ ಚಿತ್ರದ ಮೂಲಕ ತೋರಿದ ಭಾವನಾತ್ಮಕ ಗಾತ್ರವನ್ನು ನೋಡಿ. ಅವರು ಒಂದೇ ದೃಶ್ಯದಲ್ಲಿ ತೀವ್ರ ದುಃಖ ಹಾಗೂ ಇನ್ನೊಂದು ದೃಶ್ಯದಲ್ಲಿ ಪ್ರಣಯದ ಅಲೆಯನ್ನು ತೋರಿಸುತ್ತಾರೆ. ಬುದ್ಧಿವಂತ ಅಂತ ಸಿನಿಮಾಗಳಲ್ಲಿ ಇವರ ಆ್ಯಕ್ಟಿಂಗ್ ನೋಡಿ. ಇವರು ಕೇವಲ ಡಬಲ್ ಆ್ಯಕ್ಟಿಂಗ್ ಅಲ್ಲ, ಟ್ರಿಪಲ್ ಆ್ಯಕ್ಟಿಂಗ್ ಅಲ್ಲ, ನಾಲ್ಕು ನಾಲ್ಕು ಥರದ ಗೆಟಪ್ನಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಬುದ್ಧಿವಂತ ಆಗಲಿ, ಟೋಪಿವಾಲ ಆಗಲಿ ಅಥವಾ ಸೂಪರ್ ಆಗಲಿ, ಆ ಕಾಲದಲ್ಲೇ ಅವರ ಪರ್ಸ್ಪೆಕ್ಟಿವ್ ಹೇಗಿತ್ತು ಅಂತ ನೀವೇ ನೋಡಿ. ಉಪೇಂದ್ರ ಅವರು ಸಿನಿಮಾದಲ್ಲಿ ಜೀವನದ ಸತ್ಯಕ್ಕೆ ವ್ಯಕ್ತಿಯೊಬ್ಬನು ಹೇಗೆ ಪ್ರಶ್ನೆ ಮಾಡುತ್ತಾನೆ ಎಂಬುದರ ಮೇಲೆ ನಟನೆಯ ಮಾದರಿ ತೋರಿಸಿದವರು. Part four, dialogues and writing, the power of words. Upendra ಅವರ ಡೈಲಾಗ್ಗಳು ಕೇವಲ ಮಾತುಗಳಲ್ಲ, ಅವು ಅವರ ಚಿಂತನೆಯ ನೇರ ಪ್ರತಿಬಿಂಬ. ನಾನು ಬದಲಾದ ಮೇಲೆ ನಾನು ನಾನು ಎಂಬುದೇ ಗೊತ್ತಾಗುವುದಿಲ್ಲ ಎಂಬಂತಹ ಡೈಲಾಗ್ಗಳು ಪ್ರೇಕ್ಷಕರಿಗೆ ಆಳವಾದ ಭಾವನಾತ್ಮಕ ಬಾಂಧವ್ಯವನ್ನು ನೀಡುತ್ತವೆ. ಅವರ ಬರಹ ಯಾವಾಗಲೂ ಕಥೆಯನ್ನು ದಾರಿ ತಪ್ಪಿಸದೆ ಮುಂದಕ್ಕೆ ಕೊಂಡೊಯ್ಯುತ್ತದೆ. Part five, impact beyond cinema. Upendra ಅವರು ಚಿತ್ರರಂಗದಲ್ಲಿ ಮಾಡಿದ ಸಾಧನೆ ಮಾತ್ರವಲ್ಲ, ಅವರ ವ್ಯಕ್ತಿತ್ವ ಜೀವನದಲ್ಲಿಯೂ ಹೋಲಿಸಲು ಸಾಧ್ಯವಿಲ್ಲದ ಒಂದು ಮೌಲ್ಯವಿದೆ. ಅವರ ಪ್ರಜಾಕೀಯ ಎಂಬ ಹೊಸ ರಾಜಕೀಯ ಚಲನೆಯ ಕೇವಲ ಚುನಾವಣೆಗೆ ಸ್ಪರ್ಧಿಸಲು ಅಲ್ಲ, ಅದು ಸಮಾಜದ ಬದಲಾವಣೆಗೆ ಮುಂದಾಯಿತು. ಇದು ಉಪೇಂದ್ರ ಅವರ ಪ್ರಾಮಾಣಿಕ ಚಿಂತನೆ ಮತ್ತು ಜನರ ಬಗ್ಗೆ ಇರುವ ಕಾಳಜಿಯನ್ನು ತೋರಿಸುತ್ತದೆ. ಸ್ನೇಹಿತರೆ, ಉಪೇಂದ್ರ ಅವರು ಕೇವಲ ರಿಯಲ್ ಸ್ಟಾರ್ ಅಲ್ಲ, ಅವರು ಕನ್ನಡ ಚಿತ್ರರಂಗಕ್ಕೆ ಸ್ಫೂರ್ತಿಯ ಬೆಳಕಾಗಿದ್ದಾರೆ. ಅವರ ಪ್ರತಿಭೆ, ಕಲ್ಪನೆ ಮತ್ತು ಸತ್ಯವನ್ನು ಹೇಳುವ ಧೈರ್ಯವನ್ನು ನೋಡಿದಾಗ ನಮ್ಮ ಮನಸ್ಸುಗಳನ್ನು ಮಿಂಚಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತೆ? ಉಪೇಂದ್ರ ಅವರ ಯಾವ ಸಿನಿಮಾ ನಿಮಗೆ ಹೆಚ್ಚು ಪ್ರಭಾವ ಬೀರಿದೆ ಎಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ, ಕೇಳ್ತಾ ಇರಿ. Thank you.